ಚಪ್ಪಲಿಗೂ ಆಜಿನೂತ ಎಂಟು ರೂಪಾಯಿ ನೆಟ್. ಏ ಸೋನಿನ್ಕುಲ್ಲ ಓಯೋಲಿಯಾ.
ಎಂಚೊಲ್ಲರ್ ಮಾತೆಲ್ಲ ಹುಷಾರುಲ್ಲಾರ್ ಬಂದು ಎನ್ನೊಂದುಲ್ಲ. ಯಾನಿನಿ ವ್ಲಾಗ್ ಮಲ್ಪುನ ಲೇಟ್ ಆಂಡ್. ಸೊ ಇದರ್ದು ಇತ್ತೆ ಪೋಂದುಲ್ಲ ದೇವಸ್ಥಾನಗ್. ಸೊ ಮೆರೆಗ್ ಹುಷಾರಿಪ್ಪಂದೆ ಇತ್ತಂಡತ್ತ. ಸೊ ಐಕ್ ಹಣ್ಣು ಕಾಯಿ ಕೊರ್ರ ಇತ್ತಂಡ. ಮಾರಿಗುಡಿಕ್ ಕಾರ್ಲ ಪೋಂದುಲ್ಲ, ಲೇಟ್ ಆಪುಂಡತ. ಒಳ್ಳೆಜಿ ಟೆನ್ ತರ್ಟಿ ಒಂಬತ್ತುಂಡು. ಸೊ ಬೇಗ ಬೇಗ ಪೋಡು. ಐಕ್ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ಪರ ಆಯ್ಜಿತ್ತೆ. ಬೈಕ್ಡ್ ಪೋನಾಗ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ರಂಗಿ ಡಲ್ ತೋಜುನಂದೊಂದು ಎಂಕದ ತಿಂಡಿ ದಾಲ ಮಲ್ದಿಜ್ಜಿ. ಅಗ್ಲಿಗೆ ಚಿತ್ರಾನ್ನ ಮಲ್ದಿತ್ತೆ. ಮೆರೆಗ್ ತಿಂಡ್ರೆ ಇಜ್ಜತ ಎಣ್ಣೆದ.
ಸೋನು.
ಏ ಸೋನು, ಏ ಸೋನು ಇಂಕುಲ್ಲ. ಏ ಬತ್ತು ಸ್ಪೀಡ್ ಬತ್ತುಲ. ಓಯೋಲಿಯಾ ಚರ್ಬಿಯದಲ್ಲಿ ಇಡಮುಟ್ಟ ಬರ್ಪೋಲು. ನಮ್ಮ ಸೋನು ಇಡಮುಟ್ಟ ಬೈತಲು. ನಮ್ಮ ಇಲ್ಲ ಇಡೀ ಪೂರ ನಾಡೊಂದುಲ್ಲ, ಲೆತ್ತೊಂದುಲ್ಲ, ಅವಳು ಇಜ್ಜಲ್ಲ ಅದು. ಪಾಪ ರೋಬಿಲ ನಾಡೊಂದಿಲ್ಲ ಇಡೀ ಇಲ್ಲಡ್ ಪೂರ, ಸೈಡ್ ಪೂರ.
ಸೊ ಬೊಕ್ಕ ಗಾಯ್ಸ್, ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು. ಹೇ ಗಾಯ್ಸ್, ಗುಡ್ ಮಾರ್ನಿಂಗ್. ನಮ ಇನಿ ಟೆಂಪಲ್ಗ್ ಪಿದಡ್ನಿ. ಅವು ಮೇರ್ನ ಹುಷಾರಾಯಿ ಬೊಕ್ಕ ಆಜಿ ದಿನ ಆಯಿ ಬೊಕ್ಕ ಹಣ್ಣು ಕಾಯಿ ಕೊರೊಂಡುಕೆ ಮಾರಿಗುಡಿ ದೇವಸ್ಥಾನಗ್ ಪಂದಿತ್ತೆರ್. ಸೊ ಅಂಚಾದ್ ನಮ ಆಜಿ ದಿನ ಆಯಿ ಬೊಕ್ಕ ದೇವಸ್ಥಾನಗ್ ಪೋಯಿನಿ. ನಮ ಪೋಯಿನಿ ಕಾರ್ಲದ ಮಾರಿಗುಡಿ ದೇವಸ್ಥಾನಗ್. ನನಲ ಈ ಈ ದೇವಸ್ಥಾನಗ್ ವಿಸಿಟ್ ಮಂದಿಜರ್, ಆಯ್ನತ್ ಬೇಗ ಪೋದು ವಿಸಿಟ್ ಮಲ್ಪುಲೆ. ದಾಯೆ ಪಂಡ ನಮನ ಕಾರ್ಲಡ್ ಇಂಚಿತ್ತಿನ ಮಸ್ತ್ ಪೊರ್ಲಾಯಿನ ದೇವಸ್ಥಾನ ಇತ್ತೆ ಆತುಂಡು. ದುಂಬು ಈತ್ ಪೊರ್ಲು. ನಮನ ಕಾರ್ಲಡ್ ಇಂಚಿತ್ತಿನ ಮಸ್ತ್ ಪೊರ್ಲಾತಿನ ದೇವಸ್ಥಾನ ಉಂಡುಂದು ಪಂಡ ಏರ್ಲ ನಂಬಯೆರ್. ಏರ್ಲನ್ಲ ವಿಸಿಟ್ ಮಂದಿಜರ್, ಪೋದು ಬೇಗ ವಿಸಿಟ್ ಮಲ್ಪುಲೆ. ಆ ಮಾರಿಯಮ್ಮನ ಕೃಪೆ ಮಾತೆರೆಗ್ಲ ಇಪ್ಪಡ್. ಸೊ ನಂಬಿನ ದೇವೆರ್ ಅಂಚನೆ ನಂಬುದಿನ ದೇವೆರ್ ಏರೆಗ್ಲ ಕೈ ಬುಡ್ಪುಜಿ. ಸೊ.
ನೆಕ್ಸ್ಟ್ ಅಲ್ಪನೆ ಐತ ಸಿಸ್ಟರ್ ಪನ್ಪೆರತ ಪಂಡ ಮೆಗ್ದಿ ಪಲ್ದಿ ಪನ್ಪೆರತ ಅಂಚ ಒಚ್ಚಂಗಿ ದೇವಿಲ ಇತ್ತೆರ್. ಸೊ ಅರೆಗ್ಲ ಕೈ ಮುಗಿದ್ ಅಲ್ಪನೆ ದುಂಪೊಂಡ ನಾಗದೇವೆರ್ನಲ ದೇವಿ ಉಂದುಂಡು. ಸೊ ಪೂರ ಜನ ಬತ್ತುದು ವಿಸಿಟ್ ಮಲ್ಪುಲೆ. ಮಸ್ತ್ ಖುಷಿ ಆಪುಂಡು ಈ ದೇವಸ್ಥಾನ ಬನ್ನಗ. ಎಂಕ್ ಯಾನ್ ಈತ್ ಸರಿ ಪನೊಂದುಲ್ಲೆ ಪನ್ನಗ ಆ ದೇವಸ್ಥಾನ ಬತ್ತ್ನಗ ಏನೋ ಏನೋನ ಒಂಥರ ಖುಷಿ ಆಪುಂಡು, ನೆಮ್ಮದಿ ಅಂದ್ ಅನ್ಸುಂಡು. ನೆಕ್ಸ್ಟ್ ದೇವೆರ್ನ ದರ್ಶನ ಪೂರ ಮುಗಿದಾಯಿ ಬೊಕ್ಕ ಪೂರ ದೇವೆರೆಗ್ಲ ದರ್ಶನ ಮಲ್ತ. ನೆಕ್ಸ್ಟ್ ಅಲ್ಪರ್ದ್ ನಮ ಪಿದಡಿಯ. ನಿಕ್ಲೆಗ್ ಈ ದೇವಸ್ಥಾನದ ಫುಲ್ ಸುತ್ತಡ್ ಎಂಚ ಉಂಡು ಪಂದ್ ನೆಕ್ಸ್ಟ್ ಯಾನ್ ಪಂಡಲ ವೀಡಿಯೋ ಮಲ್ಪೆ. ದಾಯೆ ಪಂಡ ಎನ್ನ ಹಸ್ಬೆಂಡ್ ನೊಟ್ಟುಗು ಪೋಂಡ ನಿಕ್ಲೆಗ್ ಮಾಮೂಲಿ ಅದೇ ಮಾತೆರೆಗ್ಲ ಗೊತ್ತಿಪ್ಪು ಮ್ಯಾರೇಜ್ ಆಯಿನಕ್ಲು ಹಸ್ಬೆಂಡ್ ನಕುಲ್ನೊಟ್ಟುಗು ಏರ್ನೊಟ್ಟುಗು ಆಂಡಲ ಪೋಂಡ ಅಗುಲು ಒಂಜಿ ಸರಿಕಟ್ಟ್ ಅಲ್ಪ ಉಂತರ ಬುಡ್ಪುಜೆರ್. ಬೇಗ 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 ಪಂದ್ ಅರ್ಜೆಂಟ್ ಪಿದಡ್ನೆ ಆಪುಂಡು ಏಪಲ ಅಕ್ಲೆಗ್ ಅಮಸರನೆ. ಅಂಚಾದ್ ಎಂಕ್ ಕಂಪ್ಲೀಟ್ ಆದ್ ವೀಡಿಯೋ ಮಲ್ಪರೆ ಆಯಿಜಿ. ನೆಕ್ಸ್ಟ್ ಟೈಮ್ ನಿಕ್ಲೆಗ್ ಎಡ್ಡೆ ಮಲ್ತ್ ವೀಡಿಯೋ ಮಲ್ತ್ ಪಾಡುವೆ. ಸೊ ನಿಗಲ್ನ ಒಪಿನಿಯನ್ನೇ ಎಂಕ್ ಮಸ್ತ್ ಇಂಪಾರ್ಟೆಂಟ್. ಆ ದೇವಸ್ಥಾನಡ್ ಫುಲ್ ಸುತ್ತ ಒಂತೆ ಒಂತೆ ತೂದು ಏತ್ ಪೊರ್ಲುಂಡತ ದೇವಸ್ಥಾನ. ನನ ನೆಕ್ಸ್ಟ್ ವಾರ ಯಾನ್ ಏಪಂಡಲ ನಿಕ್ಲೆಗ್ ಐತ ವ್ಲಾಗ್ ಮಲ್ತ್ ಪಾಡುವೆ. ನೆಕ್ಸ್ಟ್ ಅಲ್ಪರ್ದ್ ನಮ ಪಿದಾಡಿಯ. ಅಲ್ಪರ್ದ್ ಪಿದಾಡ್ದ್ ನೆಕ್ಸ್ಟ್ ನಮನ ಟಿಫಿನ್ ಆತಿತ್ತಿಜತ, ಕಾಂಡೆನೆ ಬತ್ತಿತ್ತ ಅಂಚಾದ್ ಟಿಫಿನ್ ಮಲ್ತಿತ್ತಿಜ. ಅಂಚ ಮೆರೆಗ್ ಓಲೋಲು ಏನೇನ ಪೂರ ತಿನ್ರೆ ಇಜ್ಜಿ. ಅಂಚಾದ್ ತಂಪು ಪೂರ ಮಲ್ಪುನ ಒಂಜಿ ಹೋಟೆಲ್ ಉಂಡು, ಐಟ್ ಪೂರ ತಿಂಡಿ ಮಲ್ಪೆರ್ ತಂಪುದ ಅಂಚೆನೆ ಪೂರ ಎ ಟು ಝೆಡ್ ತಿಂಡಿ ಪೂರ ಇಪ್ಪುಂಡು, ವೆರೈಟಿ ವೆರೈಟೀಸ್ ಇಪ್ಪುಂಡು. ಅಂಚಾದ್ ನಮ ಪೋಯಿನಿ ಕಾರ್ಲಡ್ ಬಸ್ ಸ್ಟ್ಯಾಂಡ್ ದಲ್ಪ ಲಾಸ್ಟ್ ಶ್ರೀ ಗಣೇಶ ಪ್ರಸಾದ್ ಏನನ ಹೋಟೆಲ್ ಉಂಡು. ನಮ್ಮ ಯಾನ ಅಮ್ಮಲ ಪೋಂಡ ಏಪಲ ಅಲ್ಲೇ ವಿಸಿಟ್ ಮಲ್ಪುನು, ಅಂಚನೆ ಅಲ್ಲೇ ತಿನ್ಪುನು ಚಾ ಪರ್ಪುನು ಪೂರ. ಅಂಚಾದ್ ನಮ ಚಾ ಪೂರ ದಾಲ ಗೆತೊಂದುಜ, ನಮ ಕಷಾಯ ಗೆತೊಂದಿತ್ತ ಖಾರ ಖಾರ ಮಲ್ತುದು ಲಾಯ್ಕ್ ಮಲ್ತುದು ಕೊರ್ಪೆರ್. ಅಂಚ ಐಡ್ ಬೊಕ್ಕ ಅಲ್ಪಡ್ದ್ ಸೀದಾ ನಮ ಪೋಯಿನಿ ಶ್ರೀ ವೆಂಕಟರಮಣ ದೇವಸ್ಥಾನಗ್. ಅಡೆ ಪೋದು ಅಲ್ಪಲ ಕೈ ಮುಗಿದು ನಿಕ್ಲೆಗ್ ಆಲ್ರೆಡಿ ಗೊತ್ತುಂಡು ಎನ್ನ ವ್ಲಾಗ್ ತೂಪುನಕ್ಲೆಗ್ ಎಂಕ್ ವೆಂಕಟರಮಣ ದೇವೆರ್ ಪಂಡ ಮಸ್ತ್ ಇಷ್ಟ. ಅಂಚನೆ ವೆಂಕಟರಮಣ ದೇವಸ್ಥಾನ ಬತ್ತುದು ಅಲ್ಪಲ ಕೈ ಮುಗಿದು ಎಂತು ಬತ್ತಿನ ಉಂಡತ ಅಂಚಾದ್ ಕೈ ಮುಗಿದೆ ಪೋಪ ಏಪೋಲ ಇಜ್ಜಿಂಡ ಆರ್ ಬರ್ಪುಜೆರ್. ಅಂಚಾದ್ ಬೊಕ ಶ್ರೀ ಗ ಐಡ್ ಬೊಕ್ಕ ಬಂಡಿಮಠಡ್ ಇಪ್ಪುನ ಗಣಪತಿ ದೇವಸ್ಥಾನಗ್ಲ ಪೋಯ. ಪೂರ ಬತ್ತಿನೆಂತು ಇತ್ತ್ಂಡತ ಪೂರ ಬೈಕ್ಡ್ ಅಂತೂ ನಲ್ಲ ಈಸಿ ಆಪುಂಡು ಬತ್ತುಂಡ ಅಲ್ಪ ಅಲ್ಪ ಉಂತಾದ್ ಬರೊಲಿ. ಆಂಡ ಬಸ್ಟ್ ಮಾತ ಲಗಾಳೆ ಅಂಚಾದ್ ಎಂಕಲ ಮಸ್ತ್ ಸಮಯ ಆದಿತ್ತ್ಂಡ್ ಗಣಪತಿ ದೇವಸ್ಥಾನಗ್ ಬರಂದೆ. ವೆಂಕಟರಮಣ ದೇವಸ್ಥಾನಗ್ ಆಂಡ ಮೊರಣಿ ವಿಸಿಟ್ ಮಂತಿತ್ತೆ, ಆಂಡ ಗಣಪತಿ ದೇವಸ್ಥಾನಗ್ ಬತ್ತಿತ್ತಿಜಿ. ಐಕಾದ್ ಗಣಪತಿ ದೇವಸ್ಥಾನ ಬತ್ತುದು ಯಾನ್ಲ ಮೇರ್ಲ ವಿಸಿಟ್ ಮಂತುದು ಐಡ್ ಬೊಕ್ಕ ಅಲ್ಪಡ್ದ್ಲ ಪಿದಡಿಯ. ಸೊ ನಮನ ದೇವಸ್ಥಾನದ ದರ್ಶನ ಪೂರ ಮುಗಿಂಡ್.
ಐಡ್ ಬೊಕ್ಕ ಸೀದಾ ನಮ್ಮ ಪಯಣ ಇಲ್ಲದ ಕಡೆಕ್. ಐಡ್ ಬೊಕ್ಕ ಅರೆಗ್ ನನ ಚಪ್ಪಲ್ ಬೋಡು ಪನೊಂದಿತ್ತೆರ್. ಪೂರ ಕಟ್ಟಾತ್ಂಡ್ ನಾಯಿ ಕೊನೊದೆರ್ ಅಂಚ ಇಂಚ ಪೂರ ಪನೊಂದಿತ್ತೆರ್. ಐಕಾದ್ ಗೆತೊನ್ಲೆ ಅಂದ್ ಪಂಡೆ. ಬಟ್ ಚಪ್ಪಲ್ದ ರೇಟ್ ಮಾತ ತೂನಗ ಇತ್ತೆ ಮಂಡೆ ಹಾಳಾಪುಂಡು. ಬಾಯ್ಸ್ನ ಮಾತ, ಬಾಯ್ಸ್ನ ಅಂದತ್ ಗರ್ಲ್ಸ್ನಲ ಆತೆ ಉಂಡು. ಬಟ್ ಅರೆಗ್ ಈ ಕ್ರಾಕ್ಸ್ ಅಂಚ ಅಡ್ಡ ಅಂಚ ಪೂರ ಬೋಡು ಪನೊಂದಿತ್ತೆರ್ ಚಪ್ಪಲ್. ಯಾನೆ ಸಜೆಸ್ಟ್ ಮಲ್ತಿತ್ತೆ ಅಂಚಿನ ಗೆತೊನ್ಲೆ ಪೊರ್ಲು ತೋಜುಂಡು ಪಂದ್. ಬೊಕ ಯಾನೆ ಪಂಡೆ ನೀರಿಗ್ ಬರಡಿಗ್ ಈನಲ ಗೆತೊಂದುಜರತ, ಸೊ ಅರೆಗ್ ಚಪ್ಪಲ್ ಬೋಡಿತ್ತುಂಗೆ ಅಂಚಾದ್ ಗೆತೊನ್ಲೆ ಇಂದ್ ಪಂಡೆ. ಐಡ್ ಬೊಕ್ಕ ಗೆತೊಂಡೆರ್. ರೇಟ್ ತೂನಗ ಆಜಿನೂತ ಎನ್ಪ ಏಳ್ನೂದು ಒಂಜಿ ಚಪ್ಪಲ್ಗ್. ಸೊ ಮಂಡೆ ಹಾಳಾಪುಂಡು ಮಾರ್ರೆ. ಐಡ್ದ್ ನಮ ಒಂಜಿ ಸಿಂಪಲ್ ಆಯಿನ ರಡ್ಡ್ ಮೂಜಿ ಚಪ್ಪಲ್ ಬರ್ಪುಂಡು ಐಟೆ ನಮಕ್. ಅವ್ವೇ ಯಾನ್ ಇಲ್ಲ ಬತ್ತುದು ಅರೆಡ ಡಿಸ್ಕಷನ್ ಮಲ್ತೊಂದಿತ್ತೆ. ಬಟ್ ಒರ ಆಸೆ ಮಲ್ಪುನು ಇಜ್ಜಿಂದ್ ಪನ್ರೆಗ್ ಆಪುಜಿ. ಪ್ರತಿ ಸರಿಲ ಅಂಚನೆ ಆರ್ ಕೇನ್ಯ ಪೂರ ದೆತ್ತ್ ಕೊರ್ಪೆ ಒರ ಆಸೆ ಆಂಡ ಅರೆಗ್. ಐಕಾದ್ ಏತೆ ದುಡ್ಡಾವಡ್ ಯಾನ್ ಅವೆಕ್ ಯೋಚನೆ ಮಲ್ಪುಜಿ. ಪೋಂಡ ಪೋಪುಂಡು ದುಡ್ಡು ಎಲ್ಲೆ ಬರ್ಪುಂಡು ಅಂಚ ಯೋಚನೆ ಮಲ್ಪೆ ಆತೆ. ಆಂಡಲ ಒರ ಆಸೆ ಮಲ್ಪುನತ ಏಪಲ ಒರ ಆಸೆ ಮಲ್ಪುಜೆರ್ ಬೋಡು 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 ಪಂದ್. ಆಂಡ ಅವು ಚಪ್ಪಲ್ ಅರೆಗ್ ಮಸ್ತ್ ಖುಷಿ ಆಂಡ್, ಐಕ್ ದೆತ್ತ್ ಕೊರಿಯೆ. ಅಡ್ ಬೊಕ್ಕ ತೂಯಿನ ಶೂ ಮಾತ ಅರೆಗ್ ಇಷ್ಟ ಆಪುಂಡು. ಅಂಚಾದ್ ನೆಕ್ಸ್ಟ್ ಅಲ್ಪರ್ದ್ ಒಂತೆ ಸ್ಟೋರುಗು ಪೋವರೆ ಇತ್ತುಂಡು. ಒಂತೆ ಐಟಮ್ ಗೆತೊಂದು ಎಂಕ್ ಮನೊಲಿ ಅಂಚನೆ ಬೇಳೆ ಪೂರ ಬೋಡಿತ್ತುಂಡು ಸಾರುಗು. ಅಂಚಾದ್ ನಮ ಡೈಲಿ ಬರ್ಪುನ ಅಂಗಡಿ ಉಂದೇ ನಾಯ್ಕೆರ್ನ. ಅಂಚಾದ್ ಅಲ್ಪ ಪೋದು ನೆಕ್ಸ್ಟ್ ಸೀದಾ ಇಲ್ಲ ಬತ್ತ.
ಮಾತಾಡ್ ಮಾತಾಡ್ ಮಳ್ಳಿಗೆ ಮಳ್ಳಿಗೆ ಮನ ಇಂಕೊಂಜಿ
ಗಾಯ್ಸ್, ಇತ್ತೆ ಇಲ್ಲ ಬತ್ತ ಕುತ್ಕೊಂಡ. ಏನು ಚಪ್ಪಲಿಗೂ ಆಜಿಂತ ಎಂಟು ರೂಪಾಯಿ ನೆಟ್ ರಡ್ಡು ಚಪ್ಪಲಿ ಅಂದೆ ತುಂದು ಬೇತ. ಯಾನೆ ಪನ್ನಿ ಕ್ರಾಕ್ಸ್ ದೇತೊಂದೆ ದೆತ್ ಕೊರ್ಕ ದೆತ್ ಕೊರ್ಪೆ ರೇಟ್ ತುಂಡು ಮಂಡೆ.
ಅಡ್ಡ ಮಾರ ಕ್ರಾಕ್ಸ್ ಹೊತ್ತು.
ಯಾನ್ ಪಾಡಿ. ಕೇಕ್ ತುಲಾಗೆ.
ಹ್ಮ್ ಇದಿಲ್ಲ.
ಆತೆ ದೇವಸ್ಥಾನ ನಡ್ದು ಬೊಕ್ಕ ಇಂಚಿನ ಪಂಡ ಬತ್ತಿ ಕೂಡಲೇ ನಮ್ಮನ ಮಾಮೂಲಿ ಇಪ್ಪುಂಡತ ಅಡಿಗೆ ಮಲ್ಪುನ ಅಂಚ ಇಂಚ ಪಂದ್ ಕಾಂಡೆಡ್ ದಂಡಲ ಮಲ್ಲ ಇಜ್ಜಿ, ಒಂತೆ ಆರಾಮ್ಸೆ ಮಲ್ಪೊಲಿ. ಈ ಬತ್ತಿನ ಪದ್ರಾಡ್ ಗಂಟೆಗ್, ಪದ್ರಾಡ್ ಗಂಟೆ ಬೊಕ್ಕ ಕೂಡ ಅಡಿಗೆ ಶುರು ಮಲ್ಪುನ ಪಂಡ ರಗಾಲೆ. ಅಂಚಾದ್ ಅವ್ಲ ಕೂಡ ಎಂಕ್ಲೆಗ್ ಬೇತೆ ಮೆರೆಗ್ ಬೇತೆ ತಂಪುದನೆ ಮಲ್ಪೊಡು ಮೆರೆಗ್ ಸಾರು ಮಾತ. ಎಂಕ್ ಮೊರಾಣಿ ಕುಡುತ ಸಾರು ಅಂಚನೆ ಕೋಡೆ ಏನು.
ಪದಂಗಿದ ಕೈಪು ಪದಂಗಿದ ಕೈಪು ಮಲ್ತು ಮಲ್ತು ಸಾಕತ್ ಪೋಂಡು. ಕೋಡೆ ಮಧ್ಯಾಹ್ನಲ ಅವೇ, ರಾತ್ರಿಲ ಅವೇ, ಬೊಕ ಮೊರಣಿ ಕೊಡಿತ ಸಾರು. ಅಂಚ ಪಂದ್ ಕೊರಂದೆ ಇಪ್ಪರ ಬಲ್ಲಿ, ಅಂಚಾದ್ ಇನಿಲ ಅವೇ ಮಲ್ತೊಂದುಲ್ಲೆ. ಬೊಕ ನೆಕ್ಸ್ಟ್ ಕೋಡೆದ ಸಾರು ಒಂತೆ ಉಂಡು, ಅಂಚನೆ ಕೂಡ ದಾಲ್ ಮಲ್ತೊಂದುಲ್ಲೆ. ಅಂಚನೆ ಬೀನ್ಸ್ ಹಾಳಾಪುಂಡು, ಬೀನ್ಸ್ ಬಟಟೆ ಪಾಡ್ದು ಪಲ್ಯ ಮಲ್ತೊಂದುಲ್ಲೆ. ಅದೇರೆ ನವನ ಮುಗ್ಗಿನೊಂದಿಜ್ಜಿ, ಅಡಿಗೆ ಬೇಲೆ ಬುಗ್ಗಿಲೆ ಪೂರ ಬತ್ತದೆ ಒಂಜಿ ಸುಸ್ತಾಪುಂಡು ಪನ್ನಗ ಕುಡಿ ಅಡಿಗೆ ಬೇಲೆ ಎಂಕ್ಲೆಗ್ ಅದು ಕಾತೊಂದಿಪ್ಪುಂಡು. ಸೊ ನೆಟೆ ಬೇಯೋಂದುಂಡು. ನೆಕ್ಸ್ಟ್ ಇಂಚಡ್ದು ದಾಲ್ ಆತುಂಡು. ಗೈಸ್, ಇತ್ತೆ ಪೂರ ಬೇಲೆ ಮುಗ್ಗಿಂಡು. ಎಂಕ್ ದೇವಸ್ಥಾನಡ್ ಪೂ ಕೊರ್ನಿ ಉಂದೆ ಮಸ್ತ್ ಇಷ್ಟ ಆಂಡ್. ಮಸ್ತ್ ಉದ್ದ ಉಂಡು ಅವು, ಐಕೆ ಇಂಚ ಪಾಡೊಂದೆ. ನೆಕ್ಸ್ಟ್ ಇತ್ತೆ ಪೂರ ಬೇಲೆ ಆಂಡ್, ವನಸ್ ಮಲ್ಪೊಡು, ಜೋರು ಬಡವೊಂದುಂಡು. ಸೊ ಮುದ್ದೆ ಪ್ರಿಪೇರ್ ಮಲ್ತೆ ಎಂಗೋಸ್ಕರ. ತುಡಿದಲೆ ಜೆತೊಂದಲ್ ಅಕ್ಲೆ ಪೂರ ವನಸ್ ಪಾಡಿಯೆ ತಿನ್ನು. ಅಕಲ್ ಚಿತ್ರಾನ್ನ ಪಾಡಿಯೆ ಕಾಂಡೆದ, ತಿನ್ನೊಂದಿಜ್ಜೆರ್ ದಾದನ. ಆಂಡ್. ಸೊ ಇನ್ ಪೂರ ಬೇಲೆ ಆಯಿ ಬೊಕ್ಕ ಅರ್ಥ ಒಚ್ಚೋಡು. ಸೊ ತೂಲೆ, ಪೂರ ಅಡ್ತದು ಒಚ್ಚಿಯೆ ಕೂಡ ಇಲ್ಲಿ ಪೂರ ಕ್ಲೀನ್ ಮಲ್ದಿ ಅವರ. ಮತ್ತು ನೆಕ್ಸ್ಟ್ ವನಸ್ ಮಲ್ತದು, ಇತ್ತೆ ವನಸ್ ಮಲ್ತದು ನೆಕ್ಸ್ಟ್ ಬೊರ್ಚಿ ಸೋನುಡು. ನೀಟೆ ಸಿಂಪಲ್ ಆದ್ ದಾಲ್ ಮಲ್ದೆ. ಅಂಚ
ಈ ವ್ಲಾಗನ್ನೇ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಒಂಜಿ ಪೊಸತ್ ವ್ಲಾಗ್ ಪತ್ತೊಂದು ನಿಕಲ್ನ ಎದುರುಟು ಬರ್ಪೆ. ಈ ವ್ಲಾಗ್ ನಿಗ್ಲಿಕ್ಕೆ ಇಷ್ಟ ಆದಿತ್ತಲ್ಲ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ. ಬೊಕ ನಿಕಲ್ ಪ್ರೀವಿಯಸ್ ವ್ಲಾಗ್ ಪೂರ ಪಣೊಂದು ಇತ್ತರ ಸೌಂಡ್ ಕೇನುಜಿ ಸೌಂಡ್ ಕೇನುಜಿ ಪಂದ್ ಐನತ್ ಬೇಗ ಮೈಕ್ ಗೆತೊಂಬೆ. ಸೊ ಮೈಕ್ ಗೆತೊಂದಿತ್ತೆ, ಅವು ಓಲೋ ಮಿಸ್ ಆತಂಡು. ಸೊ ನಾಡುವೆ ತಿಕ್ಕಂಡ ಅವೇಟೆ ಕಂಟಿನ್ಯೂ ಮಲ್ಪೆ. ಇಜ್ಜಿಂಡ ಪೊಸತ್ ಆಯ್ನತ್ ಬೇಗ ಮೈಕ್ ಗೆತೊಂದು ನಿಕ್ಲೆಗ್ ವೀಡಿಯೋನ ಕಂಟಿನ್ಯೂಸ್ ಅದು ಸೌಂಡ್ ಕೇನ್ಲೆಕ ಮಿಸ್ ಮಲ್ಪಂದೆ ಪಾಡುವೆ. ಓಕೆನಾ? ಈ ವ್ಲಾಗ್ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Thank you for watching, bye.